ಆತ್ಮೀಯ ವಿದ್ಯಾರ್ಥಿಗಳೇ, ಇಂದಿನ ಕ್ಲಾಸಿಗೆ ನಿಮಗೆ ಸ್ವಾಗತ. ನಾನಿಂದು ಚರ್ಚೆಗೆ ಆಯ್ಕೆ ಮಾಡಿಕೊಂಡಿರುವಂಥ ವಿಷಯ ಗುಜರಾತ್. ಗುಜರಾತ್ ಬಗ್ಗೆ ತಿಳ್ಕೊಳ್ಳೋಣ. ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಅನೇಕ ರೀತಿಯ ಪ್ರಶ್ನೆಗಳು ಬಂದು ಹೋಗಿದ್ದಾವೆ. ಗುಜರಾತ್ ರಾಜ್ಯದ ರಾಜಧಾನಿ ಗಾಂಧಿನಗರ. ಮೊದಲ ರಾಜಧಾನಿ ಅಹಮದಾಬಾದ್ ಆಗಿತ್ತು, ಈಗ ಗಾಂಧಿನಗರ ಮಾಡಿಕೊಂಡಿದ್ದಾರೆ. ಗುಜರಾತ್ ರಾಜ್ಯದ ನೃತ್ಯಗಳು ಗಾರ್ಬಾ, ದಾಂಡಿಯಾ, ಭಾವಿ. ಗುಜರಾತ್ ರಾಜ್ಯದ ವಿಧಾನಸಭಾ ಸ್ಥಾನಗಳು 188, 182 ಸಾರಿ. ಗುಜರಾತ್ ರಾಜ್ಯದಲ್ಲಿ ವಿಧಾನ ಪರಿಷತ್ತು ಇಲ್ಲ. ಗುಜರಾತ್ 15ನೇ ರಾಜ್ಯವಾಗಿ ರಚನೆಯಾದ ವರ್ಷ 1960 ಮೇ 1. ಬಾಂಬೆ ಪ್ರಾಂತ್ಯವು ಗುಜರಾತ್ ಮತ್ತು ಮಹಾರಾಷ್ಟ್ರವಾಗಿ ವಿಭಜನೆಯಾದಾಗ. ಮೊಡೇರಾದ ಸೂರ್ಯ ದೇವಾಲಯ ಗುಜರಾತ್ ರಾಜ್ಯದಲ್ಲಿದೆ. ಮೊಡೇರಾ. ಸೂರ್ಯಗ್ರಾಮ್ ಯೋಜನೆ ಪರಿಣಾಮವಾಗಿ ಸಾಧಿಸಲಾಗಿರುವ ಭಾರತದ ಮೊದಲ 24.7 ಸೌರಶಕ್ತಿ ಗ್ರಾಮ ಗುಜರಾತ್ ರಾಜ್ಯದ ಮೊಡೇರಾ. ಕಾಂಡ್ಲಾ ಬಂದರು ಅಥವಾ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಂದರು ಇರುವುದು ಗುಜರಾತ್ನಲ್ಲಿ. ಗುಜರಾತ್ನ ಕಚ್ ಜಿಲ್ಲೆಯಲ್ಲಿರುವ ಕಾಂಡ್ಲಾ ಬಂದರು, ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಬಂದರನ್ನು ಹೊಸ ಸಹಸ್ರಮಾನದ ಬಂದರು, ಉಬ್ಬರವಿಳಿದ ಬಂದರು, ಪೆಟ್ರೋಲಿಯಂ ಬಂದರು ಕರೆಯಲಾಗುತ್ತದೆ. ಈ ಬಂದರಿನಿಂದ ಸೌದಿ ಅರೇಬಿಯಾದಿಂದ ಬಾಸುಮತಿ ಅಕ್ಕಿ ರಫ್ತಾಗುತ್ತದೆ. ಲೋಥಲ್ ಬಂದರು, ಇದು ಸಿಂಧು ನಾಗರಿಕತೆ ಕಾಲಕ್ಕೆ ಸಂಬಂಧಿಸಿದ್ದು, ಗುಜರಾತ್ನಲ್ಲಿದೆ. ಭಾರತ ಮ್ಯಾಂಚೆಸ್ಟರ್ ಅಹಮದಾಬಾದ್. ಲೋಥಲ್ ಬಂದರು ಪ್ರಪಂಚದ ಮೊದಲ ಬಂದರು ಎಂದು ಪ್ರಸಿದ್ಧಿ ಪಡೆದಾಗಿದ್ದು. ಆಲಾಂಗ್ ಬಂದರು, ಇದು ಪ್ರಪಂಚದ ಅತಿ ದೊಡ್ಡ ಹಡಗು ಒಡೆಯುವ ಬಂದರು. ಗುಜರಾತ್ ರಾಜ್ಯದ ಕಚ್ ಜಿಲ್ಲೆಯಲ್ಲಿ ಧೋಲಾವೀರ ಎಂಬ ಬಂದರು ಇದೆ. 2021ರಲ್ಲಿ ಗುಜರಾತ್ ರಾಜ್ಯದ ಧೋಲಾವೀರ ಹರಪ್ಪ ನಗರ ರನ್ ಆಫ್ ಕಚ್ ವಿಶ್ವ ಪರಂಪರಾ ಪಟ್ಟಿಗೆ ಸೇರಿದ ಭಾರತದ 40ನೇ ಸ್ಥಳವಾಗಿದೆ. ಭಾರತದ ಪಶ್ಚಿಮ ತುತ್ತ ತುದಿಯು ರಾಜ್ಯ ಗುಜರಾತ್ ರಾಜ್ಯವಾಗಿದೆ. ಗುಜರಾತ್ ರಾಜ್ಯದ ಸರ್ ಕ್ರಿಕ್ ಅಥವಾ ರನ್ ಆಫ್ ಕ್ರಿಕ್ ಅಥವಾ ರನ್ ಆಫ್ ಕಚ್ ಭಾರತ ಅತಿ ಪಶ್ಚಿಮದ ಭಾಗವಾಗಿದೆ. ಭಾರತ ಕ್ರಿಕೆಟ್ ತಂಡವು ತನ್ನ 1000ನೇ ಏಕದಿನ ಪಂದ್ಯವನ್ನು ವೆಸ್ಟ್ ಇಂಡೀಸ್ ತಂಡದ ವಿರುದ್ಧ ಗುಜರಾತ್ ಅಹಮದಾಬಾದ್ ನರೇಂದ್ರ ಮೋದಿ ಕ್ರೀಡಾಂಗಣದಲ್ಲಿ ಆಡಿತು. ಗುಜರಾತ್ನ ರಾಜ್ಯದಲ್ಲಿರುವ ಜುನಾಗಢ ಕಲ್ಲಿನ ಶಾಸನ ಅಥವಾ ಗಿರ್ನಾರ್ ಶಾಸನ ಭಾರತ ಪ್ರಥಮ ಸಂಸ್ಕೃತ ಶಾಸನವಾಗಿದೆ. ಈ ಶಾಸನವು ಶಕರ ದೊರೆ ರುದ್ರದಾಮನಿಗೆ ಸಂಬಂಧಿಸಿದುದಾಗಿದೆ. ಭಾರತದ ಏಕೈಕ ಕತ್ತೆಗಳ ಧಾಮ ಇರುವ ರಾಜ್ಯ ಗುಜರಾತ್. ಇನ್ನೊಮ್ಮೆ ಹೇಳ್ತೇನೆ, ಭಾರತದ ಏಕೈಕ ಕತ್ತೆಗಳ ಧಾಮ ಇರುವುದು ಗುಜರಾತ್ನಲ್ಲಿ. ಗುಜರಾತ್ ರಾಜ್ಯದ ಭುಜ್ ಎಂಬ ಸ್ಥಳದಲ್ಲಿ ಏಷ್ಯಾದ ಮೊದಲ ಸೌರ ಕೊಳವನ್ನು ನಿರ್ಮಿಸಲಾಗಿದೆ.
2017ರಲ್ಲಿ ಗುಜರಾತ್ ರಾಜ್ಯದ ಅಹಮದಾಬಾದ್ ನಗರವು ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಅಹಮದಾಬಾದ್ ನಗರವು ವಿಶ್ವ ಪರಂಪರೆಗೆ ಸೇರಿದ ಭಾರತದ ಮೊದಲ ನಗರವಾಗಿದೆ. ಭಾರತದ ಏಕೈಕ ಡೈನೋಸಾರ್ ಪಾರ್ಕ್ ಇರುವುದು ಗುಜರಾತ್ನಲ್ಲಿ. ಹೊಸ 100 ರೂಪಾಯಿ ನೋಟಿನ ಮೇಲೆ ಗುಜರಾತಿನ ರಾಣಿ ಕಾ ವಾವ್ ಚಿತ್ರವಿದೆ. ದಿಯೋ ಮತ್ತು ದಮನ್ ಗುಜರಾತಿಗೆ ಸಮೀಪದಲ್ಲಿರುವ ಕೇಂದ್ರಾಡಳಿತ ಪ್ರದೇಶಗಳಾಗಿವೆ. ಭದ್ರಾ ಪೂರ್ಣಿಮೆಯ ಉತ್ಸವ ನಡೆಯುವ ರಾಜ್ಯ ಗುಜರಾತ್. ಭೌತಿಕ ಸಂಶೋಧನಾ ಪ್ರಯೋಗಾಲಯ ಇರುವುದು ಅಹಮದಾಬಾದ್ನಲ್ಲಿ, ಫಿಸಿಕಲ್ ರಿಸರ್ಚ್ ಲ್ಯಾಬೋರೇಟರಿ. ಗುಜರಾತ್ ರಾಜ್ಯದಲ್ಲಿ ತಾಪಿ ಅಥವಾ ತಪತಿ ನದಿಗೆ ಊಕೈ ಅಣೆಕಟ್ಟು ಕಟ್ಟಲಾಗಿದೆ. ತಪತಿ ನದಿಗೆ ಊಕೈ. ಗುಜರಾತ್ ರಾಜ್ಯದ ಅಹಮದಾಬಾದ್ನಲ್ಲಿ ಅಂತಾರಾಷ್ಟ್ರೀಯ ಗಾಳಿಪಟ ಉತ್ಸವ ನಡೆಸಲಾಗುವುದು. ಗುಜರಾತ್ ರಾಜ್ಯದ ಜಾಮ್ನಗರ್, ಜುನಾಗಢ ಖೇಡ್, ಭಾವನಗರ್ ಇವು ಬಾಕ್ಸೈಟ್ ನಿಕ್ಷೇಪ ಹೊಂದಿರುವ ಸ್ಥಳಗಳಾಗಿವೆ. ಭಾರತ ಅತಿ ಹೆಚ್ಚು ಉಸ್ತುವಾರಿ ಉಪ್ಪು ಉತ್ಪಾದಿಸುವ ರಾಜ್ಯ ಗುಜರಾತ್. ಭಾರತ ಅತಿ ಹೆಚ್ಚು ನೆಲಗಡಲೆ ಉತ್ಪಾದಿಸುವ ರಾಜ್ಯ ಗುಜರಾತ್. ಗುಜರಾತ್ ರಾಜ್ಯದ ಸಿಂಧೂ ನಾಗರಿಕತೆಯ ಪ್ರಸಿದ್ಧ ಹಡಗುಕಟ್ಟೆ ಬಂದರು ಲೋಥಲ್ ಅನ್ನು ಎಸ್.ಆರ್. ರಾವ್ ಪತ್ತೆ ಹಚ್ಚಿದರು. ಗುಜರಾತ್ ರಾಜ್ಯದಲ್ಲಿರುವ ಸಿಂಧೂ ನಾಗರಿಕತೆಯ ಪ್ರಸಿದ್ಧ ನಗರಗಳು ರಂಗ್ಪುರ್, ಸುರ್ಕಾಟೋ, ಧೋಲಾವೀರ. ಗುಜರಾತ್ ರಾಜ್ಯದ ವಲ್ಲಭಿಯಲ್ಲಿ ಎರಡನೇ ಜೈನ ಸಮ್ಮೇಳನ ದೇವಾದ್ರಿ ಕ್ಷೇಮನ ಅಧ್ಯಕ್ಷತೆಯಲ್ಲಿ ಕ್ರಿಸ್ತಶಕ 512ರಲ್ಲಿ ನಡೆಯಿತು. ಭಾರತೀಯ ವಾಯುಪಡೆಯ ನೈಋತ್ಯ ಏರ್ ಕಮಾಂಡ್ ಇರುವುದು ಗುಜರಾತ್ ರಾಜ್ಯದ ಗಾಂಧಿನಗರದಲ್ಲಿ. ಗುಜರಾತ್ ರಾಜ್ಯದ ಪೆಟ್ರೋಲಿಯಂ ಕಚ್ಚಾ ತೈಲ ಉತ್ಪಾದಿಸುವ ರಾಜ್ಯಗಳು ಸ್ಥಳಗಳು ಅಂಕಲೇಶ್ವರ, ಕ್ಯಾಂಬೆ, ಕಲೋಲ್, ನೌಗಾಮ್ ಮತ್ತು ಮೈಸೇನೆ. ಗುಜರಾತ್ ರಾಜ್ಯದ ಪೋರ್ಬಂದರ್ನಿಂದ ಅಸ್ಸಾಂನ ಸಿಲ್ಚಾರ್ವರೆಗೆ ಪೂರ್ವ ಪಶ್ಚಿಮ ಕಾರಿಡಾರ್ ರಸ್ತೆ ಸಂಪರ್ಕಿಸುತ್ತದೆ. ಇದು ಭಾರತದ ಎರಡನೇ ಉದ್ದವಾದ ಹೆದ್ದಾರಿಯಾಗಿದೆ. ಗುಜರಾತ್ ರಾಜ್ಯದ ಹಜೀರಾ ಎಂಬಲ್ಲಿ ಎಸ್ಸಾರ್ ಸ್ಟೀಲ್ ಲಿಮಿಟೆಡ್ ಎಂಬ ಭಾರತದ ನಾಲ್ಕನೇ ಅತಿ ದೊಡ್ಡ ಕಾಸಿರಂಗ ಉಕ್ಕು ಘಟಕವಿದೆ. ಗುಜರಾತ್ ರಾಜ್ಯದಲ್ಲಿ ರಿಲಯನ್ಸ್ ಇಂಡಸ್ಟ್ರೀಸ್ ಒಡೆತನದಲ್ಲಿರುವ ಜಾಮ್ನಗರ್ ಆಯಿಲ್ ರಿಫೈನರಿ ತೈಲ ಶುದ್ಧೀಕರಣ ಘಟಕ ವಿಶ್ವದ ಅತಿ ದೊಡ್ಡ ತೈಲ ಶುದ್ಧೀಕರಣ ಘಟಕವಾಗಿದೆ. ಗುಜರಾತ್ ರಾಜ್ಯದ ಜುನಾಗಢ ದೇಶೀಯ ಸಂಸ್ಥಾನವನ್ನು 1948 ಫೆಬ್ರವರಿ 20ರಂದು ಮತದಾನದ ಮೂಲಕ ಭಾರತ ಒಕ್ಕೂಟಕ್ಕೆ ಸೇರಿಸಲಾಯಿತು. ಬ್ಯಾಂಕ್ ಆಫ್ ಬರೋಡಾ ಅಂದರೆ ವಿಜಯ ಬ್ಯಾಂಕ್ ಮತ್ತು ದೇನಾ ಬ್ಯಾಂಕ್ಗಳ ವಿಲೀನ ಗುಜರಾತ್ ರಾಜ್ಯದ ವಡೋದರದಲ್ಲಿದೆ. ಏಷ್ಯಾದ ಮೊದಲ ಎಕ್ಸ್ಪೋರ್ಟ್ ಪ್ರೊಸೆಸಿಂಗ್ ಝೋನ್ EPZS 1965ರಲ್ಲಿ ಗುಜರಾತ್ ರಾಜ್ಯದ ಕಾಂಡ್ಲಾದಲ್ಲಿ ಆರಂಭ ಮಾಡಲಾಯಿತು. ಗುಜರಾತ್ ರಾಜ್ಯದಲ್ಲಿ ವಿಶ್ವದ ಮೊದಲ ನ್ಯಾನೋ ಯೂರಿಯಾ ದ್ರವ ಉತ್ಪಾದನಾ ಘಟಕ ಸ್ಥಾಪಿಸಲಾಗಿದೆ.
ಭಾರತೀಯ ವಾಯುಪಡೆಯ ಹೊಸ ವಾಯುನೆಲೆಗೆ ಅಡಿಗಲ್ಲನ್ನು ಗುಜರಾತ್ ರಾಜ್ಯದ ಡೀಸಾ ಎಂಬ ಪ್ರದೇಶದಲ್ಲಿ ಹಾಕಲಾಗಿದ್ದು, ಭಾರತ ಮತ್ತು ಪಾಕಿಸ್ತಾನದ ಗಡಿಯಿಂದ ಕೇವಲ 130 ಕಿಲೋಮೀಟರ್ ದೂರದಲ್ಲಿದೆ. ಗುಜರಾತ್ನ ಧೋಲ್ ವನ್ಯಜೀವಿಧಾಮ ಮತ್ತು ವದ್ವಾನ ಜೌಗು ಪ್ರದೇಶಗಳನ್ನು 2022ರಲ್ಲಿ ರಾಮ್ಸರ್ ಜೌಗು ತಾಣಗಳ ಪಟ್ಟಿಗೆ ಸೇರಿಸಲಾಗಿದೆ. ಗುಜರಾತ್ ರಾಜ್ಯದ ಪಂಚಮಹಲ್ ಜಿಲ್ಲೆಯಲ್ಲಿ ಜಂಬೂಗೋಡ ವನ್ಯಜೀವಿ ಅಭಯಾರಣ್ಯವಿದೆ. ನವಲಖ ಸೂರ್ಯ ದೇವಾಲಯ ಇರುವುದು ಗುಜರಾತ್ನಲ್ಲಿ. ಬ್ರಾಹ್ಮಣ್ಯ ಸೂರ್ಯ ದೇವಾಲಯ ಇರುವುದು ಗುಜರಾತ್ನಲ್ಲಿ. GIFT City, Gujarat International Finance City ಇರುವುದು ಗುಜರಾತ್ನಲ್ಲಿ. ಅಲ್ಲಾವುದ್ದೀನ್ ಖಿಲ್ಜಿಯು ಗುಜರಾತ್ ಮೇಲೆ ದಾಳಿ ನಡೆಸಿದಾಗ ಆತನಿಗೆ ಮಲಿಕಾಫುರ್ ದೊರೆತದ್ದು. ಮಲಿಕಾಫುರನ್ನು ಅಲಾವುದ್ದೀನ್ ಖಿಲ್ಜಿ 1000 ದಿನಾರ್ ಕೊಟ್ಟು ಹರಾಜನ್ನು ಖರೀದಿಸಿದ್ದು ಗುಜರಾತ್ನಲ್ಲಿ. 1915ರಲ್ಲಿ ಮಹಾತ್ಮ ಗಾಂಧೀಜಿಯವರು ಗುಜರಾತ್ ರಾಜ್ಯದ ಅಹಮದಾಬಾದ್ನ ಸಬರ್ಮತಿ ನದಿ ದಡದಲ್ಲಿ ಸತ್ಯಾಗ್ರಹ ಆಶ್ರಮ ಮತ್ತು ವಾರ್ಧಾ ಬಳಿ ಸೇವಾಗ್ರಾಮ ತೆರೆದರು. 1930 ಮಾರ್ಚ್ 12ರಂದು ಮಹಾತ್ಮ ಗಾಂಧೀಜಿಯವರು ಗುಜರಾತ್ನ ಸಬರ್ಮತಿ ಆಶ್ರಮದಿಂದ 78 ಸ್ವಾತಂತ್ರ್ಯ ಹೋರಾಟಗಾರರೊಂದಿಗೆ ಜಾಥಾ ಆರಂಭಿಸಿ ದಂಡಿಯವರೆಗೆ ದಂಡಿ ಮಾರ್ಚ್, ಉಪ್ಪಿನ ಸತ್ಯಾಗ್ರಹ, ಕಾನೂನು ಭಂಗ ಚಳವಳಿ, ಸಿವಿಲ್ ಡಿಸೊಬಿಡಿಯನ್ಸ್ ಮೂವ್ಮೆಂಟ್ ಆರಂಭ ಮಾಡಿದರು. ಗುಜರಾತ್ ರಾಜ್ಯದ ಮೊದಲ ಮಹಿಳಾ ಡಿಜಿಪಿ ಗೀತಾ ಜೋಯ್ಸಿ. ಗುಜರಾತ್ ರಾಜ್ಯದ ಗಾಂಧಿನಗರ ಎಂಬಲ್ಲಿ 2008ರಲ್ಲಿ ಐಐಟಿ ಸ್ಥಾಪಿಸಲಾಯಿತು. ಗುಜರಾತ್ ರಾಜ್ಯದ ರಾಜ್ಕೋಟ್ ಎಂಬಲ್ಲಿ ವ್ಯಾಟ್ಸನ್ ವಸ್ತು ಸಂಗ್ರಹಾಲಯವಿದೆ. ಗುಜರಾತ್ ರಾಜ್ಯದಲ್ಲಿ ಪಟೇಲ್ ಸಮುದಾಯಕ್ಕೆ ಮೀಸಲಾತಿಗಾಗಿ ಹಾರ್ದಿಕ್ ಪಟೇಲ್ ನಾಯಕತ್ವದಲ್ಲಿ ಭಾರಿ ಹೋರಾಟ ನಡೆಯಿತು. ಗುಜರಾತ್ ರಾಜ್ಯವು ಸಮುದ್ರದ ಉಪ್ಪನ್ನು ಬಹುದೊಡ್ಡ ಪ್ರಮಾಣದಲ್ಲಿ ಉತ್ಪಾದಿಸುತ್ತದೆ. ಗುಜರಾತ್ ರಾಜ್ಯದ ಗಿರ್ನಾರ್ ನಗರವು ಜೈನ ದೇವಾಲಯ ನಗರ. ಗಿರ್ನಾರ್ ನಗರವು ಜೈನ ದೇವಾಲಯ ನಗರ ಎಂದು ಪ್ರಸಿದ್ಧಿ ಪಡೆದಿದೆ. ಗುಜರಾತ್ ರಾಜ್ಯದ ದ್ವಾರಕೆ ಎಂಬ ಸ್ಥಳದಲ್ಲಿ ಶಂಕರಾಚಾರ್ಯ ಸ್ಥಾಪಿಸಿದ ಕಾಳಿಕಾ ಪೀಠವಿದೆ. ಭಾರತದ ಅತಿ ದೊಡ್ಡ ಜಿಲ್ಲೆ ಕಚ್ ಜಿಲ್ಲೆ. ಕಚ್ ಜಿಲ್ಲೆ ಇರುವ ರಾಜ್ಯ ಗುಜರಾತ್. ಗುಜರಾತ್ ರಾಜ್ಯದಲ್ಲಿ 2002 ಫೆಬ್ರವರಿ 27ರಂದು ಗೋಧ್ರಾ ರೈಲು ದುರಂತ ನಡೆಯಿತು. ಗುಜರಾತ್ ರಾಜ್ಯದಲ್ಲಿ 2002 ಫೆಬ್ರವರಿ 28 ಗುಲ್ಬರ್ಗಾ ಸೊಸೈಟಿ ಹತ್ಯಾಕಾಂಡ ನಡೆಯಿತು. ಗುಜರಾತ್ ರಾಜ್ಯದ ಹೈಕೋರ್ಟ್ ಅಹಮದಾಬಾದ್ ನಗರದಲ್ಲಿದೆ. ಗುಜರಾತ್ ರಾಜ್ಯದ ಸನಂದ ಎಂಬ ಪ್ರದೇಶದಲ್ಲಿ ಟಾಟಾ ನ್ಯಾನೋ ತಯಾರಿಕಾ ಘಟಕ ಇದೆ. ಗುಜರಾತ್ ರಾಜ್ಯದ ಅಹಮದಾಬಾದ್ ಮೊಟೆರಾ ಎಂಬ ನಗರದಲ್ಲಿ ಸರ್ದಾರ್ ವಲ್ಲಭಭಾಯಿ ಪಟೇಲ್ ಸ್ಪೋರ್ಟ್ಸ್ ಎನ್ಕ್ಲೇವ್ ಒಳಗಿನ ಕ್ರಿಕೆಟ್ ಸ್ಟೇಡಿಯಂ ಅನ್ನು ನರೇಂದ್ರ ಮೋದಿ ಕ್ರಿಕೆಟ್ ಸ್ಟೇಡಿಯಂ ಎಂದು ಹೆಸರು ಬದಲಾಯಿಸಲಾಗಿದೆ. ಪ್ರಪಂಚದ ಅತಿ ದೊಡ್ಡ cricket stadium Narendra Modi cricket stadium. Gujarat ರಾಜ್ಯದ ಕ್ಯಾಂಬತ್ ಎಂಬ ಪ್ರದೇಶವು ಗಾಳಿ ಶಕ್ತಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ.
ಗುಜರಾತ್ ರಾಜ್ಯದ ಭಾವನಗರ್ ಎಂಬ ಪ್ರದೇಶ ಉಬ್ಬರವಿಳಿದ ಶಕ್ತಿ ಉತ್ಪಾದನೆಗೆ ಹೆಸರುವಾಸಿಯಾಗಿದೆ. ಭಾರತದ ಪ್ರಥಮ ರೈಲ್ವೆ ವಿಶ್ವವಿದ್ಯಾನಿಲಯ ಗುಜರಾತ್ ರಾಜ್ಯದ ವಡೋದರ ನಗರದಲ್ಲಿ ಸ್ಥಾಪಿಸಲಾಗಿದೆ. ಗುಜರಾತ್ ರಾಜ್ಯದ ಮೇಲೆ 23 ಡಿಗ್ರಿ ಕರ್ಕಾಟಕ ಸಂಕ್ರಾಂತಿ ವೃತ್ತ ಹಾದುಹೋಗಿದೆ. ಗುಜರಾತ್ನ ವಡೋದರದಲ್ಲಿ ಭಾರತದ ಮೊದಲ ಬುಲೆಟ್ ರೈಲು ತರಬೇತಿ ಕೇಂದ್ರ ಇದೆ. ಗುಜರಾತ್ ರಾಜ್ಯದ ಪ್ರವಾಸೋದ್ಯಮ ಇಲಾಖೆಯ ಘೋಷವಾಕ್ಯ ವೈಬ್ರೆಂಟ್ ಗುಜರಾತ್. ಅಭಿವೃದ್ಧಿ ಹೊಂದಿದ ಪೆಟ್ರೋಕೆಮಿಕಲ್ ಉದ್ಯಮವನ್ನು ಹೊಂದಿದ ವಲಯ ಗುಜರಾತ್ ಮಹಾರಾಷ್ಟ್ರ ವಲಯ. ಪೊಲೀಸರಿಗಾಗಿ ಪಾಕೆಟ್ ಕ್ಯಾಪ್ ಪ್ರಾಜೆಕ್ಟ್ ಎಂಬ ಡಿಜಿಟಲ್ ಪ್ಲಾಟ್ಫಾರ್ಮ್ ಆರಂಭಿಸಿದ ರಾಜ್ಯ ಗುಜರಾತ್. ಭಾರತದ ಮೊದಲ ಜಲ ವಿಮಾನ ಸೇವೆ ಗುಜರಾತ್ ಸಬರಮತಿ ನದಿಯ ಥ್ರಂಟ್ನಿಂದ ಕೆವಾಡಿಯಾ ನಡುವೆ ಸ್ಥಾಪಿಸಲಾಗಿದೆ. ಗುಜರಾತ್ ರಾಜ್ಯದ ರಾಣಿ ಕಿ ಬಾವೆ ಯುನೆಸ್ಕೋ ವಿಶ್ವ ಪರಂಪರೆ ಪಟ್ಟಿಗೆ ಸೇರಿದೆ. ಗುಜರಾತ್ ರಾಜ್ಯದ ರಾಜಧಾನಿ ಗಾಂಧಿನಗರದಲ್ಲಿ ಅಂತಾರಾಷ್ಟ್ರೀಯ ಷೇರು ವಿನಿಮಯ ಕೇಂದ್ರ ಸ್ಥಾಪಿಸಲಾಗಿದೆ. ಭಾರತ ಅತಿ ಹೆಚ್ಚು ಕರಾವಳಿ ತೀರ ಹೊಂದಿರುವ ರಾಜ್ಯ ಗುಜರಾತ್. ಗುಜರಾತ್ ರಾಜ್ಯವು 1600 ಕಿಲೋಮೀಟರ್ ಕರಾವಳಿ ತೀರ ಹೊಂದಿದೆ. 1026ರಲ್ಲಿ ಗಜನಿ ಮೊಹಮ್ಮದ್ 16ನೇ ದಾಳಿಯನ್ನು ಗುಜರಾತ್ ರಾಜ್ಯದಲ್ಲಿರುವ ಸೋಮನಾಥ ದೇವಾಲಯದ ಮೇಲೆ ಮಾಡಿದನು. ಗಜನಿ ಮೊಹಮ್ಮದ್ ಗುಜರಾತ್ ಸೋಮನಾಥ ದೇವಾಲಯದ ಮೇಲೆ ನಡೆಸಿದ ದಾಳಿಯನ್ನು ಗುಜರಾತ್ ಅನಿಲವಾಡದ ಸೋಲಂಕಿ ದೊರೆ ಒಂದನೇ ಭೀಮದೇವ ತಡೆದು ಸೋತನು. ಕ್ರಿಶಕ 1178ರಲ್ಲಿ ಗುಜರಾತ್ ಅನಿಲವಾಡದ ಸೋಲಂಕಿ ದೊರೆ ಎರಡನೇ ಭೀಮದೇವ, ಆತನ ಧರ್ಮಪತ್ನಿ ನಾಯಕಿ ದೇವಿಯರು ಮಹಮ್ಮದ್ ಘೋರಿಯನ್ನು ಸೋಲಿಸಿದ್ದರು. ಸೋಮನಾಥ ದೇವಾಲಯವನ್ನು ಚಾಲುಕ್ಯ ಸೋಲಂಕಿ ದೊರೆಗಳು ಕಟ್ಟಿಸಿದ್ದಾರೆ. ಗುಜರಾತ್ ರಾಜ್ಯದಲ್ಲಿರುವ ಸೋಮನಾಥ ದೇವಾಲಯವು ಮೊದಲು ಬಂಗಾರ, ನಂತರ ಬೆಳ್ಳಿ, ನಂತರ ಸೌದೆ, ಕೊನೆಯಾಗಿ ಕಲ್ಲುಗಳಿಂದ ಕಟ್ಟಲಾಗಿದೆ. ಗುಜರಾತ್ ರಾಜ್ಯದ ಅಂಕಲೇಶ್ವರ ಎಂಬ ಸ್ಥಳದಲ್ಲಿ ಪೆಟ್ರೋಲಿಯಂ ಶುದ್ಧೀಕರಣ ಘಟಕವಿದೆ. ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ಸ್ಥಳದಲ್ಲಿ ಗಾಂಧೀಜಿಯವರು 1915ರಲ್ಲಿ ಮೇ 25ರಂದು ನಿರ್ಮಿಸಿದ ಸಬರಮತಿ ಆಶ್ರಮ ಇದೆ. ಗುಜರಾತ್ ರಾಜ್ಯದ ಗಿರ್ ರಾಷ್ಟ್ರೀಯ ಉದ್ಯಾನವನವು ಸಿಂಹಗಳ ಹೆಸರುವಾಸಿಯಾಗಿದೆ. ಗುಜರಾತ್ ರಾಜ್ಯದ ನರ್ಮದಾ ನದಿಗೆ ಅಡ್ಡಲಾಗಿ ಸರ್ದಾರ್ ಸರೋವರ ಡ್ಯಾಮ್ ನಿರ್ಮಿಸಲಾಗಿದೆ. ಭಾರತದಲ್ಲಿ ಬ್ರಿಟಿಷರು ಮತ್ತು ಫ್ರೆಂಚರು ಪ್ರಾರಂಭಿಸಿದ ಪ್ರಥಮ ವ್ಯಾಪಾರ ಕೇಂದ್ರ ಗುಜರಾತ್ ರಾಜ್ಯದ ಸೂರತ್. ಗುಜರಾತ್ ರಾಜ್ಯದ ಸೂರತ್ ವಜ್ರದ ವ್ಯಾಪಾರಿಗಳಿಗೆ ಪ್ರಸಿದ್ಧಿಯಾಗಿದೆ, ಡೈಮಂಡ್ ಸಿಟಿ. ಸೂರತ್ ತಪತಿ ನದಿ ದಂಡೆಯ ಮೇಲಿದೆ. ಭಾರತದ ಮಹಾತ್ಮ ಗಾಂಧೀಜಿಯವರು ಮೊದಲ ಉಪವಾಸ ಸತ್ಯಾಗ್ರಹ ಗುಜರಾತ್ ರಾಜ್ಯದ ಅಹಮದಾಬಾದ್ ಎಂಬ ಸ್ಥಳದಲ್ಲಿ 1918ರಲ್ಲಿ ಹತ್ತಿ ಗಿರಣಿ ಕಾರ್ಮಿಕರ ಸಮಸ್ಯೆ ನಿವಾರಿಸಲು ಮಾಡಿದರು. ಅನಸೂಯ ಬೆಹನ್, ಅಂಬಾಲಾಲ್ ಸಾರಾಭಾಯಿ ಆಹ್ವಾನ ನೀಡಿದ್ದರು. ಮಹಾತ್ಮ ಗಾಂಧೀಜಿ ನಾಯಕತ್ವದಲ್ಲಿ ಖೇಡ ಸತ್ಯಾಗ್ರಹ ನಡೆದ ವರ್ಷ 1918. ಖೇಡ ಎಂಬ ಜಿಲ್ಲೆ ಇರುವುದು ಗುಜರಾತ್. ಗುಜರಾತ್ ರಾಜ್ಯದ ಸೂರತ್ ಎಂಬಲ್ಲಿ ಕಕ್ರಪಾರ ಅಣುವಿದ್ಯುತ್ ಸ್ಥಾವರ ಇದೆ. ಗುಜರಾತ್ ರಾಜ್ಯದಲ್ಲಿ ತಪತಿ ನದಿಯ ಕಕ್ರಪಾರ ಅಣೆಕಟ್ಟು ಕಟ್ಟಲಾಗಿದೆ.
ವಿಶ್ವದ ಅತಿ ದೊಡ್ಡ ಉಪ್ಪಿನ ಮರುಭೂಮಿ ರನ್ ಆಫ್ ಕಚ್ ಗುಜರಾತ್ ರಾಜ್ಯದಲ್ಲಿದೆ. ಗುಜರಾತ್ ರಾಜ್ಯದ ಸೂರತ್ ಎಂಬಲ್ಲಿ 1907ರಲ್ಲಿ ರಾಸ್ ಬಿಹಾರಿ ಘೋಷ್ ರವರ ಅಧ್ಯಕ್ಷತೆಯಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನ ನಡೆಯಿತು. ಈ ಅಧಿವೇಶನದ ಕಾಂಗ್ರೆಸ್ ಮಂದಗಾಮಿಗಳು ಮತ್ತು ತೀವ್ರಗಾಮಿಗಳನ್ನಾಗಿ ವಿಭಜನೆ ಆಯಿತು. ಧನ್ಯವಾದಗಳು ಆತ್ಮೀಯ ವಿದ್ಯಾರ್ಥಿಗಳೇ, ಜ್ಞಾನಾಕಾಂಕ್ಷಿಗಳೇ, ಸ್ಪರ್ಧಾಕಾಂಕ್ಷಿಗಳೇ. ಗುಜರಾತನ ಅಂಶ ಇಟ್ಕೊಂಡು ಎಲ್ಲ ವಿಷಯಗಳನ್ನು ನಾನು ನಿಮಗೆ ಕವರ್ ಮಾಡಿಕೊಟ್ಟಿದ್ದೇನೆ. ಅಭ್ಯಾಸ ಮಾಡಿ, ಮನನ ಮಾಡಿ. ಪರೀಕ್ಷೆ ಸಮಯದಲ್ಲಿ ಬಂದರೆ ನನ್ನ ಸಮಸ್ಯೆ ಆಗ್ಲಿ ಅಂದ್ಕೊಳ್ತೇನೆ. ಜೈ ಹಿಂದ್, ಜೈ ಭಾರತ್ ಮಾತೆ, ಜೈ ಕರ್ನಾಟಕ.